GARUDA EXPRESS ವಾರ್ತೆಗೆ ಸ್ವಾಗತ.
ಬಿಜಾಪುರ ಜಿಲ್ಲೆ, ಆ ಬೆಳಗಾವಿದಲ್ಲೂ ಕೂಡ ಸುಮಾರು ಒಂದು ನನ್ನ ಅಂದಾಜಿನ ಪ್ರಕಾರ ಒಂದು ಇನ್ನೂರು ಕೋಟಿ ಇನ್ನೂರೈವತ್ತು ಕೋಟಿ ಕೊಡ್ಬೋದು ಅಂತ ಬಾಕಿ ಇದೆ ಆಸ್ ಆನ್ ಟುಡೇ.
ಬೆಳಗಾವಿಯಲ್ಲಿ ಎಷ್ಟು ಬೆಳಗಾವಿ ಎಷ್ಟು? ಯಾಕಂದ್ರೆ ಎಲ್ಲ ಎಲ್ಲ ಪ್ರಭಾವಿ ಸಚಿವರು ಇದ್ದಾರೆ ಸಕ್ಕರೆ.
ಹೌದು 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 ಪ್ರಭಾವಿ ಸಚಿವರು ಯಾರು ಇಲ್ಲ, ಅವರು ಕಾರ್ಖಾನೆ ಮಾಲೀಕರವರು. ಕಾರ್ಖಾನೆ ಮಾಲೀಕರ ಮೇಲೆ ಕ್ರಮ ತಗೊಳ್ಳೇಬೇಕಾಗ್ತದೆ. Sugar cane control order nineteen sixty six.
ಸರ್ಕಾರ ಅವ್ರ ಮರ್ಜಿ ಕಾಯ್ತಿದ್ಯಾ ಅಂತ, ಸರ್ಕಾರ ಅವ್ರ ಮರ್ಜಿ ಕಾಯ್ತಿದ್ಯಾ ಅಂತ.
ಹಾ, ಅಲ್ಲಲ್ಲ, ಸರ್ಕಾರ ಅವ್ರ ಮಂತ್ರಿಗಳಾಗಿರೋ ಅವ್ರ ಖಾತೆಗೆ, ಆದ್ರೆ ರೈತರ ಹಿತ ಕಾಯಬೇಕಾದ ಸರ್ಕಾರದ ಕರ್ತವ್ಯ. ರೈತರಿಂದ ಓಟ್ ತಗೊಂಡು ಆಯ್ಕೆ ಆಗಿರೋದು, ರೈತರ ಹಿತ ಕಾಪಾಡಬೇಕಾದ ಸರ್ಕಾರ ತ್ಯಾಪೆ ಹಾಕಿದ್ರೆ ಸುಮ್ಮನೆ ಇರ್ಲಿಕ್ಕಾಗಲ್ಲ. ಸರ್ಕಾರದ ವಿರುದ್ಧ ಹೋರಾಟ ಮಾಡಲೇಬೇಕಾಗ್ತದೆ.
ಈಗ ಎರಡೆರಡು ಬಾರಿ ನೋಟಿಸ್ ಕೊಟ್ಟರು ರೈತರಿಗೆ ಬಿಲ್ ಕೊಡ್ತಿಲ್ಲ ಅಂತಂದ್ರೆ ಏನರ್ಥ?
ಅದಕ್ಕೆ ಸರ್ಕಾರ ಜಿಲ್ಲಾಡಳಿತ ಕಾರ್ಖಾನೆಯನ್ನು ವಶಕ್ಕೆ ಪಡ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಕಾರ್ಖಾನೆ ವಶಕ್ಕೆ ಪಡ್ಕೊಳ್ಳಿ, ವಶಕ್ಕೆ ಪಡ್ಕೊಳ್ಳಿ ಇರ್ತಕ್ಕಂಥ ಆ ಸಕ್ಕರೆ ಇನ್ನಿತರ ವಸ್ತುಗಳನ್ನ ಮುಟ್ಗೋಲು ಹಾಕೊಂಡು ಹರಾಜು ಮಾಡಿ ರೈತರಿಗೆ ಹಣ ಕೊಡಿ. ಅಧಿಕಾರ ಇದೆ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ.
ಅವ್ರು ಸಕ್ಕರೆ ಜನ ಸಕ್ಕರೆ ಕಾರ್ಖಾನೆ ಮಾಲೀಕರು ಲಾಭಿಗೆ ಏನಾದ್ರು ಮಾಡಿದ್ಯಾ ಜಿಲ್ಲಾ?
ಇದೇ ಸರ್, ಇದ್ದೇ ಇರ್ತದೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ಲಾಭಿನೇ ಇವತ್ತು ರೈತರ ಸಮಸ್ಯೆಗಳಿಗೆ ಕಾರಣ ಆಗಿದೆ. ಬಹುತೇಕ ಮಂತ್ರಿಗಳು ಸಕ್ಕರೆ ಕಾರ್ಖಾನೆ ಮಾಲೀಕರಾಗಿರೋದ್ರಿಂದ ಇಳುವರಿಯಲ್ಲಿ ಮೋಸ, ತೂಕದಲ್ಲಿ ಮೋಸ, ಹಣ ಕೊಡೋದ್ರಲ್ಲಿ ಮೋಸ, ಎಲ್ಲದರಲ್ಲೂ ಮೋಸ ಮಾಡ್ತಾ ಇದ್ದಾರೆ. ಅದೇನು ಸಂಶಯ ಇಲ್ಲ. ಯಾಕೆ ಮಂತ್ರಿಗಳೇ ಅವರೇ ಆಗಿರೋದ್ರಿಂದ ಜಿಲ್ಲಾಧಿಕಾರಿಗಳು ಆ ಮಂತ್ರಿಗಳ ಮೇಲೆ ಕ್ರಮ ತಗೊಳಕ್ ಆಗ್ತಾ ಇಲ್ಲ. ವರದಿ ಹಾಕ್ತಾರೆ, ಅದು ಕ್ರಮ ತಗೊಳಕ್ ಆಗ್ತಾ ಇಲ್ಲ.
ಸರ್.